ಹಾಯ್ ವಿದ್ಯಾರ್ಥಿಗಳೇ, ಇಂದು ನಾವು ನಕ್ಷಾ ವಿಧಾನದಲ್ಲಿ ಎರಡು ಸಮೀಕರಣಗಳನ್ನು ಕೊಟ್ಟಿರ್ತಾರೆ, ಅದಕ್ಕೆ ತಕ್ಕದಾಗಿ ನಾವು ನಕ್ಷೆಯನ್ನು ಬಿಡಿಸಬೇಕಾಗಿದೆ. ಬನ್ನಿ, First x plus y is equal to 4, ನಂತರ 2x plus y is equal to 7. ಇದು ಮಾಡೆಲ್ ಕ್ವಶನ್ ಪೇಪರ್ 10ನೇ ತರಗತಿ ಬೋರ್ಡ್ ಮಂಡಳಿಯಿಂದ ಬಿಟ್ಟಿರ್ತಕ್ಕಂಥ ಈ ಒಂದು ಕ್ವಶನ್ ಪೇಪರಲ್ಲಿ ಈ ಒಂದು ಈಕ್ವೇಶನ್ಸ್ ಇದ್ದಾವೆ, ಅದನ್ನು ಬಿಡಿಸೋಣ. ನೋಡಿ, ಮೊದಲಿಗೆ ನಾವು x plus y is equal to 4 ಅನ್ನು ತೆಗೆದುಕೊಂಡಾಗ ನಾವು ಕೋಷ್ಟಕವನ್ನು ಸುಲಭವಾಗಿ ಹಾಕ್ಬೋದು ಈ ರೀತಿನಲ್ಲಿ. ಸೊ ನಾವು ಎರಡೇ ಬೆಲೆಗಳನ್ನು ತೆಗೆದುಕೊಳ್ಬೋದು. ಹೇಗಂದ್ರೆ x 0 ಆದರೆ y ಬೆಲೆ ಎಷ್ಟು? ಸೊ ನಾವು x 0 ಆಗಿದ್ರೆ ಈ ಒಂದು x ಅನ್ನು ನಾವು ಈ ರೀತಿ ಮುಚ್ಚಿದಾಗ ನಮಗೆ ಕಾಣುವಂಥದ್ದು ಏನು ಕಾಣುತ್ತೆ? Y is equal to 4. ಆದ್ದರಿಂದ y ಬೆಲೆ 4 ಅಂತ ನಾವು ಬರಿಬಹುದು. ಅದೇ ರೀತಿಯಲ್ಲಿ ಇನ್ನೂ ಒಂದು y is equal to 0 ಅಂತ ತೆಗೆದುಕೊಂಡಾಗ, y 0 ತೆಗೆದುಕೊಂಡ್ರೆ y ಅನ್ನು ಮುಚ್ಚಿದಾಗ ನಮಗೆ ಸಮೀಕರಣದಲ್ಲಿ ಏನು ಕಾಣುತ್ತೆ? X is equal to 4. So ಅದನ್ನು ಕೂಡ ನಾವು x is equal to 4 ಅನ್ನುವಂಥ ಒಂದು ಬೆಲೆಯನ್ನು ನಾವು ಬರಿತೇವೆ. ಸೊ ಈ ರೀತಿಯಾಗಿ ನಾವು ಮೊದಲನೇ ಸಮೀಕರಣಕ್ಕೆ ಬೆಲೆಗಳನ್ನು ಕಂಡುಹಿಡಿತಾ ಇದ್ದೇವೆ. ಅದೇ ರೀತಿಯಲ್ಲಿ ಎರಡನೇ ಸಮೀಕರಣ 2x plus y is equal to 7. ಇಲ್ಲಿ ಕೂಡ ಅಷ್ಟೇ, x is equal to 0 ತೆಗೆದುಕೊಂಡರೆ, ಸೊ x 0 ತೆಗೆದುಕೊಂಡ್ರೆ 2 ಇಂಟು 0 ಅಂದರೆ 0. ಆದ್ದರಿಂದ ಇದನ್ನು ನಾನು ಮುಚ್ಚಿದಾಗ ನನಗೆ ಕಾಣುವಂಥದ್ದು ಏನು ಕಾಣುತ್ತೆ? Y is equal to 7. Y is equal to 7. ಅದೇ ರೀತಿಯಲ್ಲಿ y ಬೆಲೆ 0 ಆದರೆ, y 0 ಆದರೆ ಇದನ್ನು ಮುಚ್ಚಿದಾಗ ನಮಗೆ 2x is equal to 7. So x is equal to 2x is equal to 7. So x is equal to 7 by 2, ಹಾಗಾದರೆ 3.5 ಎಷ್ಟಾಗುತ್ತೆ? 3.5. ನಾವಿಲ್ಲಿ ಕೋಷ್ಟಕವನ್ನು ನೀಟಾಗಿ ಬರೆಯೋಣ. ಮೊದಲನೇ ಕೋಷ್ಟಕ x y. So x 0 ಆದರೆ ಮೊದಲಿಗೆ y is equal to 4, y 0 ಆದರೆ x is equal to 4. ಅದೇ ರೀತಿ ಎರಡನೇ ಕೋಷ್ಟಕ ಈ ರೀತಿಯಲ್ಲಿ ನಾವು ಬಾಕ್ಸಸ್ ಹಾಕೊಂಡಾಗ ಕೋಷ್ಟಕಕ್ಕೆ ಕೂಡ ಅಂಕಗಳು ಇರುತ್ತವೆ. X, Y. Next x is equal to 0 ಆದರೆ ವೈ ಬೆಲೆ 7, y is equal to 0 ಆದರೆ ಎಕ್ಸ್ ಬೆಲೆ 3.5. ಈಗ ನಾವು ಎರಡು ಕೋಷ್ಟಕದ ಬೆಲೆಗಳು ಸಿಕ್ಕಿದಾವೆ. ಈಗ ನಾವು ನಕ್ಷೆಯನ್ನು ರಚಿಸೋಣ. ಇಲ್ಲಿ ನಾವು ಈ ರೀತಿಯಾಗಿ ನಾವು ನಕ್ಷೆಯನ್ನು ರಚಿಸೋಣ. ಇದು 0. ಸೊ ನಮಗೆ ಈ ಎರಡು ಕೋಷ್ಟಕ ನೋಡಿಕೊಂಡಾಗ ಎಕ್ಸ್ ಬೆಲೆ ಜಾಸ್ತಿ 4 ಇದೆ, ಅದೇ ರೀತಿ ವೈ ಬೆಲೆ 7 ಇದೆ. ಆದ್ದರಿಂದ ವೈ ಬೆಲೆ 7 ಅಂದರೆ ಇದು ವೈ, ಇದು x. So positive 1 2 3 4 5. ಅದೇ ರೀತಿಯಲ್ಲಿ ವೈ ಬೆಲೆ ತೆಗೆದುಕೊಂಡಾಗ 7 ಇದೆ. 1 2 3 4 5 6 7. ಈ ರೀತಿಯಲ್ಲಿ ನಾವು ಫಸ್ಟಿಗೆ ಮೊದಲನೇ ಕೋಷ್ಟಕ ನೋಡಿಕೊಂಡಾಗ ಎಕ್ಸ್ ಬೆಲೆ 0 ಆದರೆ ವೈ ಬೆಲೆ 4, ಎಕ್ಸ್ ಬೆಲೆ 0 ಆದರೆ ವೈ ಬೆಲೆ 4 ಅಕ್ಷದ ಮೇಲೆ ಬರುತ್ತೆ, ಇಲ್ಲಿ ಬರುತ್ತೆ. ಇಲ್ಲಿ ನಾನು ಬರೀತೇನೆ 0, 4. ಅದೇ ರೀತಿಯಲ್ಲಿ ಎಕ್ಸ್ 4 ವೈ 0, ವೈ 0 ಆಗಿದೆ, ಎಕ್ಸ್ 4 ಇಲ್ಲಿ ಬರುತ್ತೆ, 4, 0. ಸೊ ನಾನು ಈ ಎರಡು ಬಿಂದುಗಳನ್ನು ಸೇರಿಸ್ತಾ ಇದ್ದೇನೆ. ಸೊ ಈ ರೀತಿಯಲ್ಲಿ ನಮಗೆ ಒಂದು ರೇಖೆ ಉಂಟಾಗುತ್ತೆ, ಸರಳ ರೇಖೆ. ಅದೇ ರೀತಿಯಲ್ಲಿ ಎರಡನೇ ಕೋಷ್ಟಕ, ಈ ಮೊದಲನೇ ಕೋಷ್ಟಕದ್ದು ನಾನು ಈಕ್ವೇಶನ್ ಬರಿತೇನೆ, ಎಕ್ಸ್ ಪ್ಲಸ್ ಆನಂತರ ಬರಿತೇನೆ. ನೆಕ್ಸ್ಟ್ ಎಕ್ಸ್ 0 ಆಗಿದ್ರೆ y 7, x 0 y 7 ಇಲ್ಲಿ ಬರುತ್ತೆ, ಎಕ್ಸ್ 0 y 7. ಅದೇ ರೀತಿಯಲ್ಲಿ y 0 x 3.5, y 0 x 3.5 ಇಲ್ಲಿ ಮಧ್ಯಕ್ಕೆ ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಸೇರಿಸಿ.
ಈ ರೀತಿಯಲ್ಲಿ. ಸೊ ನಮಗೆ ಇಲ್ಲಿ 0 3.5, 0 ಆಗುತ್ತೆ ಈ ಬಿಂದುವು. ಇಲ್ಲಿ ನಾವು ಅಕ್ಷದ ಹೆಸರು ಬರೆಯೋಣ. ಮೊದಲನೇ ಅಕ್ಷ ಇದು ಆಗಿರೋದ್ರಿಂದ x plus y is equal to 4. ಅದೇ ರೀತಿ ಎರಡನೇ ಅಕ್ಷ 2x plus y is equal to 7. ಈ ರೀತಿಯಾಗಿ ನಾವು ಎರಡೂ ಕೋಷ್ಟಕಕ್ಕೆ, ಎರಡೂ ಸಮೀಕರಣಕ್ಕೆ ಸಂಬಂಧಿಸಿದ ನಕ್ಷೆಯನ್ನು ಬಿಡಿಸಿದ್ದೀವಿ. ಈ ಎರಡು ಸರಳ ರೇಖೆಗಳು ಒಂದರ ಮೇಲೊಂದು ಹಾದು ಹೋಗ್ತಾ ಇದ್ದಾವೆ. ಆದ್ದರಿಂದ ಇವುಗಳನ್ನು ಛೇದಿಸುವ ರೇಖೆಗಳು ಎಂದು ಕರಿತೇವೆ. ಛೇದಿಸುವ ರೇಖೆಗಳಂದರೆ ಎಲ್ಲೋ ಒಂದು ಕಡೆ ಎರಡೂ ರೇಖೆಗಳು ಒಂದು ಬಿಂದುವಿನ ಹತ್ರ ಛೇದಿಸುತ್ತವೆ. ಈಗ ನಾವು ಈ ರೀತಿಯಾಗಿರ್ತಕ್ಕಂಥ ಒಂದು ಛೇದಿಸುವ ರೇಖೆಗಳಿಗೆ ಒಂದೇ ಒಂದು ಪರಿಹಾರ ಉಂಟಾಗ್ತದೆ. ಆ ಪರಿಹಾರ ಏನಂತಂದ್ರೆ, ಈ ಎಲ್ಲಿ ಛೇದಿಸಿರ್ತದೆ ಅಲ್ಲಿಂದ ನಾವು ಎಕ್ಸ್ ಅಕ್ಷದ ಕಡೆಗೆ ಎಳೆದಾಗ, ಅದೇ ರೀತಿ ವೈ ಅಕ್ಷದ ಕಡೆಗೆ ಎಳೆದಾಗ ನಮಗಿಲ್ಲಿ ಏನು ಎಕ್ಸ್ ಇಲ್ಲಿ ಟಚ್ ಆಗಿದೆಯೋ ಅದು ಬೆಲೆ ಆಗಿರ್ತದೆ. ಅದು ಬಿಂದು ಇಲ್ಲಿ ಏನಾಗಿರ್ತದೆ, 3, ಇಲ್ಲಿ 1.2 ಸಮಥಿಂಗ್ ಇರುತ್ತೆ. ಇಲ್ಲಿ ನಮಗೆ ಇಲ್ಲಿ ಏನಿದೆಯೋ ಬೆಲೆ 3, ಅದು ಎಕ್ಸ್ ಬೆಲೆ 3 ಆಗಿರ್ತದೆ. ಸೊ ಹಾಗಾದರೆ ಇದು ಎಕ್ಸ್ ಬೆಲೆ 3 ಅಂದರೆ ಮಧ್ಯಾಂಕ ಆಗಿರ್ತದೆ. ಇದು ಮಧ್ಯಾಂಕ ಎಷ್ಟಾಗಿರ್ತದೆ, ಬೆಲೆ 3 ಆಗಿರ್ತದೆ. ಆದ್ದರಿಂದ ನಾವು ಛೇದಿಸುವ ರೇಖೆಗಳಿಂದ ಮಧ್ಯಾಂಕ ಕಂಡುಹಿಡಿಯಿರಿ ಅಂತ ಕೇಳಿದರೂ ಕೂಡ ನಾವು ಈ ರೀತಿಯಲ್ಲಿ ಕಂಡುಹಿಡಬೇಕಾಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎರಡು ಸಮೀಕರಣಗಳು ಕೊಟ್ಟಾಗ ನಾವು ಈ ರೀತಿಯಾಗಿ ಬೆಲೆಗಳಾಗ ಸುಲಭವಾಗಿ ಎಕ್ಸ್ 0 ಆದರೆ ವೈ ಬೆಲೆ ಕಂಡುಹಿಡಿಬೇಕು, ಅದೇ ರೀತಿ ವೈ 0 ಆದರೆ ಎಕ್ಸ್ ಬೆಲೆ ಕಂಡುಹಿಡಿಬೋದು. ಈ ಎರಡೇ ಬೆಲೆಗಳನ್ನು ನಾವು ತೆಗೆದುಕೊಂಡು ನಾವು ನಕ್ಷಾ ವಿಧಾನದಿಂದ ಸಮೀಕರಣಗಳನ್ನು ಬಿಡಿಸ್ಬೋದು. ಈ ರೀತಿ ಮಾಡಿದ್ದೇ ಆದಲ್ಲಿ 4 ಅಂಕಗಳನ್ನು ನೀವು ಸುಲಭವಾಗಿ ಗಳಿಸಬಹುದು. ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೇನಾದರೂ ಸಮಸ್ಯೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಸಮಸ್ಯೆ ತಿಳಿಸಿ, ಅದಕ್ಕೆ ಪರಿಹಾರವನ್ನು ಕೊಡುವ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.